ಮಹಿಳೆಯರಿಗೆ, ಗೃಹಿಣಿಯರಿಗೆ, ಗೃಹಲಕ್ಷ್ಮಿಯರಿಗೆ, APL ಮತ್ತು BPL card ಪಡಿತರ ಚೀಟಿ ಹೋಲ್ಡುದಾರರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಏನು ಅಂತಂದರೆ, ಇನ್ನು ಮುಂದೆ ಯಾರೆಲ್ಲ APL ಮತ್ತು BPL ಪಡಿತರ ಚೀಟಿ ಹೊಂದಿದ್ದೀರಾ ಅವ್ರಿಗೆಲ್ಲ ಸರ್ಕಾರ ಒಂದು ಹೊಸ ಸುದ್ದಿಯನ್ನು ತಿಳಿಸಿದೆ. ಅದೇನಂತಂದರೆ, ಯಾರೆಲ್ಲ ರೇಷನ್ ತಗೋತಿದ್ದಾರೆ ಅವ್ರಿಗೆಲ್ಲ ಇನ್ನು ಮುಂದೆ ರೇಷನ್ ಜೊತೆ ಕಡಲೆಬೇಳೆ, ನೆಕ್ಸ್ಟು ಎಣ್ಣೆ ಮತ್ತು ಬೆಲ್ಲ ಉಚಿತವಾಗಿ ವಿತರಣೆ ಮಾಡ್ತಾರೆ ಅಂತ ಸರ್ಕಾರ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ವಿಷಯವನ್ನು ಸುದ್ದಿಗೋಷ್ಠಿಯ ಮುಂದೆ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಮುಂದೆ ಯಾರೆಲ್ಲ ರೇಷನ್ ತಗೋತಿದ್ದಾರೆ ಅವರಿಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ. ಒಂದು ಏನು ಅಂತ ಅಂದರೆ, ಎಲ್ಲ ಒಂದು ಯೋಜನೆಯ ಪ್ರಕಾರ ನಿಮ್ಮ ಒಂದು ಪಡಿತರ ಚೀಟಿ ಅಂದರೆ ಯಾರೆಲ್ಲ ರೇಷನ್ ತಗೋತಾ ಇದ್ದೀರಾ, ಇನ್ನು ಪಡಿತರ ಚೀಟಿಯನ್ನು ಹೊಂದಿದ್ದೀರಾ, ಯಾರೆಲ್ಲ APL ಮತ್ತು BPL ಕಾರ್ಡ್ದಾರರಾಗಿದ್ದೀರಾ ಅವ್ರಿಗೆಲ್ಲ ಸರ್ಕಾರ ಒಂದು ಮಹತ್ವದ ಘೋಷಣೆ ಮಾಡಿದೆ, ಮಹತ್ವದ ಸುದ್ದಿಗೋಷ್ಠಿಯಲ್ಲಿ ಹೇಳಿದೆ. ಇನ್ನು ಮುಂದೆ ರೇಷನ್ ಜೊತೆಗೆ ಅಕ್ಕಿ ಜೊತೆಗೆ ಎಣ್ಣೆ ಮತ್ತು ಬೆಲ್ಲ, ಕಡಲೆಬೇಳೆ ಅಥವಾ ತೊಗರಿಬೇಳೆಯನ್ನು ನೀಡಲಾಗುವುದು ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳೆಯರಿಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ನೀಡಿದ್ದಾರೆ. ಮತ್ತು ಯಾರೆಲ್ಲ ಇನ್ನು APL ಇನ್ನು ಕಾರ್ಡನ್ನು ಇವಾಗ ಹೊಸದಾಗಿ ತಿದ್ದುಪಡಿ ಮಾಡಿಸಿದರೆ ಅವ್ರಿಗೂ ಕೂಡ ಈ ಒಂದು ಯೋಜನೆಗೆ ಅವ್ರಿಗೂ ಕೂಡ ಈ ಸೌಲಭ್ಯ ಸಿಗುತ್ತೆ ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ಒಂದು ಒಳ್ಳೆಯ ಖುಷಿ ಏನಂತ ಅಂದರೆ, ಇನ್ನು ಮುಂದೆ ಯಾರೆಲ್ಲ ರೇಷನ್ ತಗೋತಿದ್ರೆ ಅವರಿಗೆಲ್ಲ ಉಚಿತವಾಗಿ ಈ ಒಂದು ಮೂರು ಪದಾರ್ಥಗಳು ನಿಮ್ಮ ಒಂದು APL ಮತ್ತು BPL ಮತ್ತು ಪಡಿತರ ಚೀಟಿಯಿಂದ ಯಾರೆಲ್ಲ ರೇಷನ್ ತಗೋತಿದ್ದೀರಾ ಅವ್ರಿಗೆಲ್ಲ ಈ ಒಂದು ಯೋಜನೆ ಸೌಲಭ್ಯ ದೊರೆಯುತ್ತದೆ ಅಂತ ಹೇಳ್ತಾ ಇದ್ದಾರೆ ಸುದ್ದಿಗೋಷ್ಠಿಯಲ್ಲಿ. ಒಟ್ಟಿನಲ್ಲಿ ರಾಜ್ಯ ಸರ್ಕಾರದಿಂದ ಒಂದು ಮಹತ್ವದ ಸುದ್ದಿಗೋಷ್ಠಿ ಇದಾಗಿದೆ. ತುಂಬ ಜನರಿಗೆ ಕಷ್ಟ ಇತ್ತು, ಬೇಳೆ ಎಣ್ಣೆ ಏನೂ ತಗೊಳಕ್ಕಾಗ್ತಿರ್ಲಿಲ್ಲ. ಅಕ್ಕಿ ಜೊತೆಗೆ ಇದೊಂದು ಉಚಿತವಾಗಿ ಸರ್ಕಾರ ನೀಡಲಾಗುತ್ತಿದೆ, ನೀಡ್ತಾ ಇದ್ದಾರೆ. ಇನ್ನು ಮುಂದೆ ಏನೆಲ್ಲ ರೇಷನ್ ತಗೋತಿದ್ದೀರಾ, ಇನ್ನು ಮುಂದೆ ಬರುವ ದಿನಗಳಲ್ಲಿ ನಿಮ್ಮ ರೇಷನ್ ಜೊತೆಗೆ ಈ ಒಂದು ಮೂರು ವಸ್ತುಗಳನ್ನು ಕೊಡ್ತಾರೆ ಉಚಿತವಾಗಿ ಅಂತ ಸರ್ಕಾರದಿಂದ ಒಂದು ಮಹತ್ವದ ಸುದ್ದಿ ಕೇಳಿ ಬಂದಿದೆ. ಇದನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ರ ಜೊತೆಗೆ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಂತ ಅಂದರೆ, ಇದೇ ಒಂದು ಗೌರಿ ಗಣೇಶ ಹಬ್ಬಕ್ಕೆ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್, ಅದೇ ಗೃಹಲಕ್ಷ್ಮಿ ಅಮೌಂಟನ್ನು 4000 ಅಮೌಂಟನ್ನು ಒಟ್ಟಿಗೆ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. ಕರ್ನಾಟಕದ ಎಲ್ಲ ಜನತೆಗೆ ಈ ಒಂದು ಸೌಲಭ್ಯದಿಂದ ತುಂಬಾ ಅನುಕೂಲವಾಗಿದೆ. ಪ್ರತಿಯೊಬ್ಬ ಮಹಿಳೆಯರಿಗೂ, ಪ್ರತಿಯೊಬ್ಬ ಕೂಲಿ ಕಾರ್ಮಿಕರಿಗೂ, ಪ್ರತಿಯೊಬ್ಬ ಅನಕ್ಷರಸ್ಥರಿಗೂ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ, ಮಹಿಳೆಯರಿಗೂ ಈ ಒಂದು ಸೌಲಭ್ಯ ನಿಮ್ಮ ಖಾತೆಗೆ, ಈ ಒಂದು ಸೌಲಭ್ಯದಿಂದ ನಿಮ್ಮ ಒಂದು ಜೀವನ ಚೆನ್ನಾಗಿರುತ್ತೆ. ಈ ಒಂದು ಯೋಜನೆಯ ಎಲ್ಲ ಫಲಾನುಭವಿಗಳು ಪಡ್ಕೋಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ಪಡಿತರ ಚೀಟಿನ ಮಾಡಿಸಿಲ್ಲ, ಬೇಗ ಬೇಗ ಹೋಗಿ ಪಡಿತರ ಚೀಟಿಯನ್ನು ಮಾಡಿಸಿ. ಮತ್ತು ಅದನ್ನು ತಿದ್ದುಪಡಿಗೆ ಬಿಟ್ಟಿದ್ದಾರೆ, ಅದನ್ನು ಕೂಡ ಹೋಗ್ಬಿಟ್ಟು ಚೆಕ್ ಮಾಡಿ ಏನೇ ಒಂದು ಕರೆಕ್ಷನ್ ಇದ್ರೂ ತಿದ್ದುಪಡಿ ಮಾಡ್ಕೋಬೋದು ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ರಾಜ್ಯ ಸರ್ಕಾರ ಅಂದರೆ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ. ಒಟ್ಟಿನಲ್ಲಿ ನಿಮಗೆ ಅನ್ನಭಾಗ್ಯ ಹಣನೂ ಕೂಡ ಜಮಾ ಆಗುತ್ತೆ. ಯಾಕೆಂತಂದರೆ ಇದು ಎಕ್ಸ್ಟ್ರಾ ಇದು ಅಕ್ಕಿ ಜೊತೆಗೆ ಮೂರು ಪದಾರ್ಥಗಳನ್ನು ಉಚಿತವಾಗಿ ಕೊಡಲಾಗುತ್ತದೆ. ಅದ್ರ ಜೊತೆಗೆ ಏನು ಯಾರಿಗೆಲ್ಲ ಅನ್ನಭಾಗ್ಯ ಯೋಜನೆ ಅಮೌಂಟ್ ಬರ್ತಾಯಿತ್ತು ಅದು ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ಈ ರಾಜ್ಯ ಸರ್ಕಾರ ಹೆಣ್ಣು ಮಕ್ಕಳಿಗೆ ಮತ್ತು ಪ್ರತಿಯೊಂದು ಕರ್ನಾಟಕದ ಜನತೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಕೊಟ್ಟಿದೆ. ತುಂಬ ಜನರಿಗೆ ಕಷ್ಟ ಬೇಳೆ ತಗೊಳ್ಳೋದು, ಬೇಳೆ ರೇಟ್ ಅಂತೂ ತುಂಬಾ ಜಾಸ್ತಿ ಆಗಿದೆ, ನಿಮಗೆ ಗೊತ್ತು. ಅಡುಗೆ ಎಣ್ಣೆ ಅಂತೂ ತುಂಬಾ ಜಾಸ್ತಿ ಆಗಿದೆ. ಈ ಒಂದು ಮೂರು ಪದಾರ್ಥಗಳನ್ನು ಕೊಡುವುದರಿಂದ ಮಹಿಳೆಯರಿಗೆ ಸ್ವಲ್ಪ ಅಂದರೆ ಮನೆಗಳಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದರಿಂದ ಸ್ವಲ್ಪ ಜೀವನ ಚೆನ್ನಾಗಾಗುತ್ತೆ. ಏಕೆಂದರೆ ಪ್ರತಿಯೊಂದು ಕೊಂಡು ತಿನ್ನುವವರು ತುಂಬ ಜನ ಇದ್ದಾರೆ, ಸಿಟಿನಲ್ಲಿ ಹೋಗಿ ಬಾಳ್ವೆ ಮಾಡುವವರು ತುಂಬ ಜನ ಇದ್ದಾರೆ. ಯಾಕೆ ಅಂತಂದರೆ ಉದ್ಯೋಗಕ್ಕೋಸ್ಕರ ಅರಸಿ ಹೋಗಿರುವಂಥ ಸುಮಾರು ಜನ ಈ ಒಂದು ಕಷ್ಟದಿಂದ ಪಾರಾಗ್ತಾರೆ ಅಂತ ಅನ್ಕೋತೀನಿ. ಒಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ಒಂದು ಯೋಜನೆಯಿಂದ ತುಂಬ ಜನಗಳಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅಂದರೆ ಈ ಒಂದು ಗೃಹಲಕ್ಷ್ಮಿ ಅಮೌಂಟು ಕೂಡ ಆದಷ್ಟು ಬೇಗ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಏನೇನು ಬೇಕು ಹೆಣ್ಣು ಮಕ್ಕಳಿಗೆ, ಒಟ್ಟಿನಲ್ಲಿ 11ನೇ ಕಂತಿನ ಹಣ ಆಲ್ಮೋಸ್ಟು ಎಲ್ಲ ಅಂದರೆ ಎಲ್ಲ ಮಹಿಳೆಯರ ಖಾತೆಗೂ ಜಮಾ ಆಗಿದೆ. ಇನ್ನು ಏನೋ ಒಂದು 5% ಅಷ್ಟೇ ಇರ್ಬೋದು. ಅವ್ರಿಗೂ ಕೂಡ ಏನು ಪ್ರಾಬ್ಲಮ್ ಆಗಿದೆ ಅಂತ ಕರೆಕ್ಷನ್ ಮಾಡ್ಕೊಳ್ಳಿ. ನಮಗೆ ಏನು ಪ್ರಾಬ್ಲಮಿಂದ ಗೃಹಲಕ್ಷ್ಮಿ 11ನೇ ಕಂತಿನ ಅಮೌಂಟು ರಿಸೀವ್ ಆಗಿಲ್ಲ ಅನ್ನೋದನ್ನ ತಿಳ್ಕೊಂಡಾದ್ಮೇಲೆ ಅದನ್ನ ಕರೆಕ್ಷನ್ ಮಾಡಾದ್ಮೇಲೆ ನಿಮಗೂ ಕೂಡ ಆ ಒಂದು ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಹೇಳ್ತೀನಿ. ಒಟ್ಟಿನಲ್ಲಿ APL, BPL ಮತ್ತು ಪಡಿತರ ಚೀಟಿ ಹೊಂದಿರುವವರು ಯಾರೆಲ್ಲ ಇದ್ದೀರಿ, ಯಾರೆಲ್ಲ ರೇಷನ್ ತಗೋತಿದ್ದೀರಾ ಅವ್ರಿಗೆಲ್ಲ ಅಕ್ಕಿ ಜೊತೆ ಬೇಳೆ, ನೆಕ್ಸ್ಟು ಎಣ್ಣೆ ಮತ್ತು ಬೆಲ್ಲವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ರೇಷನ್ ಅಂಗಡಿಗಳಲ್ಲಿ ಈ ಒಂದು ಪ್ರೋಸೆಸ್ ನಡೀತಾ ಇದೆ. ನೆಕ್ಸ್ಟ್ ಮಂತಿಂದ ಯಾರೆಲ್ಲ ಒಂದು ಪಡಿತರ ಚೀಟಿ ಅಂದರೆ ರೇಷನ್ ರಿಸೀವ್ ಮಾಡ್ತೀರಾ ಅವ್ರಿಗೆಲ್ಲ ಈ ಒಂದು ಮೂರು ವಸ್ತುಗಳನ್ನ ಉಚಿತವಾಗಿ ಸರ್ಕಾರ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆದು ಅಮೌಂಟು ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಒಟ್ಟಿನಲ್ಲಿ ಹಂತ ಹಂತವಾಗಿ ಎಲ್ಲ ಯೋಜನೆಯ ಅಮೌಂಟು ಕೂಡ ನಿಮ್ಮ ಬ್ಯಾಂಕ್ ಖಾತೆಗೆ ರಿಸೀವ್ ಆಗುತ್ತೆ ಅಂತ ಹೇಳ್ತೀನಿ. ಪ್ರತಿಯೊಂದು ಈಗ ತಿಳ್ಕೊಳ್ಳಿ, ರೇಷನ್ ಕಾರ್ಡ್ ಜೊತೆಗೆ ಮೂರು ಎಲ್ಲ ಏನು ವಸ್ತುಗಳನ್ನ ಉಚಿತವಾಗಿ ಕೊಡ್ತಾರೆ ಅಂತ ಹೇಳಿದರೆ ಅದು ಕೂಡ ನಿಮಗೆ ಬಂದು ಸೇರುತ್ತೆ. ನೆಕ್ಸ್ಟು ಏನು ಒಂದು ಅನ್ನಭಾಗ್ಯ ಯೋಜನೆ ಅಮೌಂಟು ಎಕ್ಸ್ಟ್ರಾ ದುಡ್ಡು ನಿಮಗೆ ಅನ್ನಭಾಗ್ಯ ಯೋಜನೆಯಿಂದ ಏನು DBT ಮೂಲಕ ಬರ್ತಾಯಿತ್ತು ಅದು ಕೂಡ ನಿಮ್ಮ ಬ್ಯಾಂಕಿಗೆ ಹಂತ ಹಂತವಾಗಿ ಬರುತ್ತೆ. ಈಗೆಲ್ಲ ನೆಕ್ಸ್ಟ್ ಪ್ರೋಸೆಸ್ಸು ಅದನ್ನು ಇವಾಗ ಎಲ್ಲ ರಿಸೀವ್ ಮಾಡ್ಕೋಬೇಕು. ಅದನ್ನ ಅನ್ನಭಾಗ್ಯ ಯೋಜನೆ ಅಮೌಂಟು ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟು ಗೃಹಲಕ್ಷ್ಮಿ ಅಮೌಂಟು ಯಾರಿಗೆಲ್ಲ 11ನೇ ಕಂತು ಹಣ ಬಂದಿಲ್ಲ ಅವ್ರಿಗೂ ಕೂಡ ಬಿಡುಗಡೆ ಆಗುತ್ತೆ. ಮತ್ತು 12 ಮತ್ತು 13ನೇ ಕಂತಿನ ಹಣವನ್ನು ಒಟ್ಟಿಗೆ ಈ ಒಂದು ಗೃಹಲಕ್ಷ್ಮಿ ಅಮೌಂಟನ್ನು ಈ ಎಲ್ಲ ರಾಜ್ಯದ ಮಹಿಳೆಯರಿಗೆ ಆದಷ್ಟು ಬೇಗ ಅಂದರೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಹಿಳೆಯರಿಗೆ ಒಂದು ಸರ್ಕಾರ ಭರ್ಜರಿ ಗುಡ್ ನ್ಯೂಸು. ಅದ್ರ ಜೊತೆಗೆ ಈ ಒಂದು ಅಮೌಂಟ್ನ ಅದೇ ಒಂದು ಹಬ್ಬದ ದಿನವಾಗಿ ಈ ಒಂದು ಅಮೌಂಟ್ನ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ನಿಮ್ಮ ಖಾತೆಗಳಿಗೆ ಆದಷ್ಟು ಬೇಗ ಈ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸ್ವಲ್ಪದಲ್ಲೇ ನೀವು ಹಂತ ಹಂತವಾಗಿ ಈ ಒಂದು ಅಮೌಂಟ್ನ ರಿಸೀವ್ ಮಾಡ್ಕೋತೀರಾ. ಯಾರೆಲ್ಲ ಇನ್ನು ನಮಗೆ 12 ಮತ್ತು 13ನೇ ಕಂತಿನ ಅಮೌಂಟು ರಿಸೀವ್ ಆಗಿಲ್ಲ ಅಂತ ವೆಯ್ಟ್ ಮಾಡ್ತಿದ್ರೆ ಅವ್ರಿಗೆಲ್ಲ ಸರ್ಕಾರ ಒಂದು ಒಟ್ಟಿಗೆನೇ 4,000 ಅಮೌಂಟನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡುತ್ತೆ. DBT ಮೂಲಕ ಡೈರೆಕ್ಟಾಗಿ ನಿಮ್ಮ ಖಾತೆಗಳಿಗೆ ಬಂದು ಸೇರುತ್ತೆ. ನನ್ನ ಒಂದು ವಿಡಿಯೋದಿಂದ ನಿಮಗೆಲ್ಲ ಮಾಹಿತಿ ಸಿಗ್ತಿದೆ ಅಂತ ಅಂದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ thank you ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡಿದರೆ ನಾನು ಒಂದು ಏನೋ ಒಂದು ವಿಷಯಗಳನ್ನ ಹೇಳಬೇಕಾಗುತ್ತೆ, ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much.